ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸುರಕ್ಷಾ ಅಡುಗೆ ಮನೆಗೆ ಸ್ವಾಗತ. ನಾನು ಮೀನಾ. ಫ್ರೆಂಡ್ಸ್, ನಾವು ಕೇವಲ ಇಪ್ಪತ್ತು ರೂಪಾಯಿ ಇದ್ದರೆ ಸಾಕು, ಕೇಕನ್ನು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಗ್ಯಾಸ್ ಆನ್ ಮಾಡ್ಕೊಂಬಿಟ್ಟು ಒಂದು ಕಡಾಯಿನ ಇಟ್ಕೊಳ್ಳಿ. ಅದರಲ್ಲಿ ಒಂದು ತವಾನ ಇಟ್ಕೊಳ್ಳೋಣ ನಾವು. ಈ ಥರ ಗ್ಯಾಸನ್ನು ಸ್ಲೋ ಮಾಡಿಬಿಟ್ಟು ಮುಚ್ಚಳನ ಮುಚ್ಚಿ ಗ್ಯಾ ಇವಾಗ ರೆಡಿ ಮಾಡ್ಕೊಳ್ಳೋಣ ಏನೇನು ಬೇಕು ಅಂತ. ನೋಡಿ, ನಾಲ್ಕು ಪ್ಯಾರ್ಲೆಜಿ ಬಿಸ್ಕೆಟ್ ತೊಗೊಂಡಿದ್ದೀನಿ ನಾನು. ಇವು ಕೇವಲ ಐದು ರೂಪಾಯಿ ಮಾತ್ರ. ನಾನು ನಾಲ್ಕು ತೊಗೊಂಡಿದ್ದೀನಿ. ನಿಮಗೆ ಎರಡಾದರೆ ಹಾಕ್ಕೊಳ್ಳಿ ಅಥವಾ ನಾಲ್ಕಾದರೂ ಹಾಕ್ಕೊಳ್ಳಿ. ಇದನ್ನು ಮುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಇದಕ್ಕೆ ನಾನು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಸಕ್ಕರೆನ ಸೇರಿಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ ಇವಾಗ. ನೋಡಿ, ಎಷ್ಟು ಸಣ್ಣ ಆಗಿದೆ ಅಂತ ತೋರಿಸ್ತೀನಿ. ನೋಡಿ, ಎಷ್ಟು ಪುಡಿ ಪುಡಿ ಆಗಿದೆ ಅಲ್ವಾ? ಇಷ್ಟಾದರೆ ಸಾಕು. ಇವಾಗ ಇದನ್ನು ಹಾಲು ಹಾಕಿ ಕಲಿಸ್ಕೊಳ್ಳೋಣ. ನೋಡಿ, ಕಾಸಿ ಆರಿಸಿರುವಂತಹ ಹಾಲು ಇದು. ಹಾಗೆ ತಣ್ಣಗಿರುವಂಥ ಹಾಲನ್ನು ಹಾಕಬೇಡಿ, ಯಾಕಂದರೆ ಅದು ರೆಡಿ ಆಗಲ್ಲ. ಫ್ರಿಜ್ಜಲ್ಲಿ ಇರುವಂಥ ಹಾಲನ್ನು ಹಂಗೆ ಹಾಕಬೇಡಿ, ಸ್ವಲ್ಪ ಕಾಸಿಬಿಟ್ಟು ಆರಿಸಿದ ಮೇಲೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಸ್ವಲ್ಪ ನೀ ಹಾಲನ್ನು ಹಾಕ್ಕೊಳ್ತಾ ಕಲಿಸ್ಕೊಳ್ಳೋಣ. ನೋಡಿ, ಇನ್ನೂ ನಮಗೆ ಸ್ವಲ್ಪ ಹಾಲು ಬೇಕಾಗತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಆಗಿದೆ ಅಂತ. ಈ ಥರ ಒಂದು ಸ್ವಲ್ಪ ಗಂಟಿಲ್ದೋ ಇರೋ ಹಾಗೆ ಕಲಿಸ್ಕೊಳ್ಳಿ ನೀವು. ಇವಾಗ ನಾನು ಇದಕ್ಕೆ ಹೀನೋ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹೀನೋ ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಹೀನೋ ಹಾಕೋದ್ರಿಂದ ಚೆನ್ನಾಗಿ ಉಬ್ಕೊಳ್ಳುತ್ತೆ ಅಂತ ಅಷ್ಟೇ. ಇದಕ್ಕೆ ನೀವು ಮನೆಯಲ್ಲಿ ಉಪಯೋಗಿಸುವಂತಹ ಎಣ್ಣೆ, ಅಡುಗೆಗೆ ಯಾವ ಎಣ್ಣೆ ಉಪಯೋಗಿಸ್ತೀರೋ ಅದನ್ನೇ ಸ್ವಲ್ಪ ಹಾಕ್ಕೊಳ್ಳಿ ನೀವು. ತುಪ್ಪ ಇದ್ದರೆ ತುಪ್ಪ ಕೂಡ ಹಾಕ್ಕೊಳ್ಬೋದು. ನಾನು ಎಣ್ಣೆ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿದ್ರಲ್ವ ಯಾವ ರೀತಿ ಆಗಿದೆ ಅಂತ. ಇವಾಗ ಒಂದು ಬಟ್ಲನ್ನ ತಗೊಳ್ಳೋಣ. ನೋಡಿ, ಒಂದು ಬಟ್ಲನ್ನ ತೊಗೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಪೂರ್ತಿ ಸವರ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ಮೈದಾ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ಅದು ಅಂಟ್ಕೊಳ್ಳೋದೇ ಇಲ್ಲ. ನಮ್ಮ ಹಳ್ಳಿ ಕಡೆ ಎಲ್ಲ ಪೇಪರೆಲ್ಲ ಆ ಥರ ಸಿಗೋದೇ ಇಲ್ಲ. ನಾವು ಈ ಥರ ಹಿಟ್ಟು ಹಾಕಿ ಎಣ್ಣೆ ಹಾಕಿ ಕಲಿಸ್ಬಿಡ್ತೀವಿ. ನೋಡಿ, ಇವಾಗ ಬಟ್ಲನ ಇಟ್ಟಿದ್ದೀನಲ್ವ, ಅದಕ್ಕೆ ಅಷ್ಟನ್ನು ಹಾಕ್ಕೊಂಬಿಡೋಣ. ಕಲಸಿದ ಮೇಲೆ ಭಾಳ ಹೊತ್ತು ಇಡಬೇಡಿ ಫ್ರೆಂಡ್ಸ್, ಯಾಕಂದರೆ ಅದು ಗಟ್ಟಿಯಾಗಿ ಆಗಿಬಿಡುತ್ತೆ ಅದಕ್ಕೆ. ನೋಡಿ, ಈ ಥರ ನೆಲಕ್ಕೆ ಒಂದೆರಡು ಸರಿ ಕುಟ್ಕೊಳ್ಳಿ, ಈ ಥರ ಸೌನಾಗಾಗುತ್ತೆ ಅಂತ. ಇವಾಗ ಕಾಯಕ್ಕೆ ಇಟ್ಟಿದ್ನಲ್ವ ನಾನು, ಅದ್ರ ಮೇಲೆ ಇಡ್ತಾ ಇದ್ದೀನಿ. ಅದಕ್ಕೊಂದು ಮುಚ್ಚಳನ ಮುಚ್ಚಿಬಿಡೋಣ. ಗ್ಯಾಸನ್ನು ಸ್ಲೋ ಇಡಿ ಫ್ರೆಂಡ್ಸ್, ಯಾಕಂತಂದರೆ ಅದು ಒತ್ತೋ ಸಿ ಒತ್ತೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಇಪ್ಪತ್ತು ನಿಮಿಷ ಇದೇ ಥರ ನಾವು ಮಾಡಿದರೆ ಸಾಕು. ಇಪ್ಪತ್ತು ನಿಮಿಷ ಆದರೆ ನಾವು ತೆಕ್ಕೊಳ್ಳೋಣ. ಇದು ಡೇರಿ ಮಿಲ್ಕ್ ಚಾಕ್ಲೇಟ್ ಫ್ರೆಂಡ್ಸ್, ಇದನ್ನು ಕ್ರೀಮಾಗಿ ತೊಗೊಂಡಿದ್ದೀನಿ ನಾನು. ಅದನ್ನು ನೋಡಿದ್ರಲ್ವ ಯಾವ ಥರ ಉಬ್ಕೊಂಡಿದೆ ಅಂತ. ನೋಡಿ, ಇವಾಗ ನಾವು ಅಂಟ್ತಾ ಇದೆನಾ ಇಲ್ವಾ ಅಂತ ನೋಡ್ಕೊಳ್ಳೋಣ. ನೋಡಿ, ಅಂಟ್ತಾ ಇಲ್ಲ, ರೆಡಿಯಾಗಿದೆ ಕೇಕು ಅಂತ. ನೋಡಿ, ಒಂದು ಸ್ವಲ್ಪನೂ ಅಂಟ್ತಾನೇ ಇಲ್ಲ. ಇವಾಗ ಇದು ಡೇರಿ ಮಿಲ್ಕ್ ಚಾಕ್ಲೇಟನ್ನು ಈ ಥರ ಕ್ರೀಮಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಕ್ರೀಮೆಲ್ಲ ಸವರ್ಕೊಂಬಿಡೋಣ. ಇದಕ್ಕೆ ಒಂದು ಬಿಸ್ಕೆಟನ್ನು ಇಟ್ಬಿಟ್ಟು ಸೋಪು ರೌಂಡಲ್ಲಿ ಸೋಪ್ ಹಾಕ್ತಾಯಿದ್ದೀನಿ, ಸುಮ್ಮನೆ ಅಲಂಕಾರಕ್ಕೋಸ್ಕರ ಅಷ್ಟೇ. ನೀವು ಬೇಕಾದರೆ ಕ್ರೀಮನ್ನು ಉಪಯೋಗಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ ಹೇಳಿ. Thank you.